ನಮಸ್ಕಾರ, ನಾನು ದಿನ ಮೆಂತೆ ಗೊಜ್ಜು ಮಾಡ್ಕೊಂಡು ಬಂದಿದ್ದೀನಿ. ಭಾಳ ರುಚಿಯಾಗಿರುತ್ತೆ. ಒಂದು ಮತ್ತೆ ತಿನ್ನೋಣ ಅನಿಸುತ್ತೆ, ಅಷ್ಟು ಟೇಸ್ಟು. ಅನ್ನ ಕಲ್ಸ್ಕೊಬೋದು, ಮೊಸರನ್ನಕ್ಕೆ ನಂಚ್ಕೊಬೋದು, ರೊಟ್ಟಿ, ದೋಸೆ, ಚಪಾತಿ ಎಲ್ಲದಕ್ಕೂ ಬಹಳ ಟೇಸ್ಟು. ಬನ್ನಿ ಈಗ ಇದರ ವೀಡಿಯೋನ ನೋಡ್ತಾ ಹೋಗೋಣ. ಮೆಂತೆ ಗೊಜ್ಜು ಮಾಡ್ಬೇಕಾದ್ರೆ ಮೆಂತೆನ ಸ್ವಲ್ಪ ಹುರಿಬೇಕು. ಒಲೆ ಮೇಲೆ ಬಾಣಲೆ ಇಟ್ಟಿದ್ದೀನಿ. 5ರಿಂದ 6 ಸ್ಪೂನಷ್ಟು ಮೆಂತೆ ಹಾಕಿದ್ದೀನಿ. ಮೆಂತೆ ಸ್ವಲ್ಪ ಕೆಂಪುಗೆ ಆಗೋಷ್ಟು ಹುರಿಬೇಕು. ಹುರಿದ ಮೇಲೆ ಮಿಕ್ಸಿಗೆ ಹಾಕಿ ಪುಡಿ ಮಾಡಬೇಕು. ಹಾಗೆ ಈ ಗೊಜ್ಜಿಗೆ ಮಾಡ್ಬೇಕಾದ್ರೆ ಒಂದು ರಾಶಿ ಮೆಂತೆ ಪುಡಿ ಹಾಕ್ಬಾರ್ದು, ಅದು ತುಂಬ ಕಹಿ ಆಗಿಬಿಡುತ್ತೆ. ನಾವು ಈ ಪುಡಿ ಮಾಡಿ ಒಂದು ಬಾಕ್ಸಲ್ಲಿ ಇಟ್ಕೊಂಡು ನಮ್ಗೆ ಬೇಕಾದಾಗ ಮೆಂತೆ ಪುಡಿನ ಹಾಕಿ ಗೊಜ್ಜು ಮಾಡಿದರೆ ಸರಿ. ನೋಡಿ, ಮೆಂತೆ ಕೆಂಪಗಾಗ್ತಾ ಬಂತು. ಈಗ ಗ್ಯಾಸ್ ಆಫ್ ಮಾಡೋಣ. ಹಾಗೆ ಮಿಕ್ಸಿ ಜಾರಿಗೆ ಹಾಕಿ ಪುಡಿ ಮಾಡೋಣ. ನಾನು ಮೆಂತೆ ಪುಡಿ ಮಾಡಿ ಹೀಗೆ ಡಬ್ಬಿಗೆ ಹಾಕಿಟ್ಕೊಂಡಿದ್ದೀನಿ. ನಾನು ಇದರಲ್ಲಿ 1 ಸ್ಪೂನಷ್ಟು ಮಾತ್ರ ಮೆಂತೆ ಪುಡಿನ ತೊಗೊಳ್ತೀನಿ, ಉಳಿದಿದ್ದು ಹಾಗೆ ಇಟ್ಟಿರ್ತೀನಿ. ನನಗೆ ಯಾವಾಗ ಮೆಂತೆ ಗೊಜ್ಜು ಮಾಡಬೇಕು ಅನಿಸುತ್ತೋ ಆವಾಗ ಈ ಮೆಂತೆ ಪುಡಿನ ಉಪಯೋಗಿಸ್ತೀನಿ. ಒಲೆ ಮೇಲೆ ಬಾಣಲೆ ಇಟ್ಕೊಂಡಿದ್ದೀನಿ. 4 ಸ್ಪೂನಷ್ಟು ಕೊಬ್ಬರಿ ಎಣ್ಣೆ ಹಾಕಿದ್ದೀನಿ. ಕೊಬ್ಬರಿ ಎಣ್ಣೆ ಬದಲು ತುಪ್ಪ ಹಾಕಿದರೂ ಆಗುತ್ತೆ. ಈಗ ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕೋಣ, ಅರ್ಧ ಸ್ಪೂನ್ ಸಾಸಿವೆ, ಕಾಲು ಸ್ಪೂನಷ್ಟು ಅರಿಶಿನ, ಕರಿಬೇವು, 2 ಒಣಮೆಣಸಿನ್ಕಾಯಿ ಪೀಸ್ ಹಾಕೋಣ. ಬಾಣಂತಿಯರಿಗಂತೂ ತುಂಬ ಒಳ್ಳೆಯದು. ಬಾಣಂತಿಯರಿಗೆ ಕೊಡಬೇಕು ಅಂದರೆ ಕೊಬ್ಬರಿ ಎಣ್ಣೆ ಬದಲು ತುಪ್ಪ ಹಾಕಿಬಿಟ್ರೆ ಸರಿ. ಇದು ಸೇಮ್ ಪುಳಿಯೋಗರೆ ಗೊಜ್ಜಿನ ಪರಿಮಳ ಥರನೇ ಬರುತ್ತೆ. ಪುಳಿಯೋಗರೆ ಅನ್ನ ಕಲಿಸ್ದಂಗೆ ಆಗುತ್ತೆ. ಈಗ ಪರಿಮಳಕ್ಕೆ ಒಂಚೂರು ಹಿಂಗೆ ಹಾಕೋಣ. ನಾನಿಲ್ಲಿ 1 ಸ್ಪೂನಷ್ಟು ಮೆಂತೆ ಪೌಡ್ರ್ ಹಾಕ್ತೀನಿ. ಮೆಂತೆ ಪೌಡ್ರನ್ನ ಸ್ವಲ್ಪ ಹುರಿಬೇಕು. ಮೊದಲೇ ಹುಣಸೆಹಣ್ಣನ್ನು ಗಿವುಚಿ ರಸ ಇಟ್ಕೊಂಡಿರ್ತೀನಿ. ಒಂದು ದೊಡ್ಡ ಲಿಂಬೆಹಣ್ಣಿನ ಗಾತ್ರದಷ್ಟು ರಸ ಬೇಕು. ಯಾಕಂದರೆ ಮೆಂತೆ ಸ್ವಲ್ಪ ಕಹಿ ಅಲ್ಲ, ಅದಕ್ಕೆ ಹುಣಸೆಹಣ್ಣಿನ ರಸ ಸ್ವಲ್ಪ ಜಾಸ್ತಿ ಹಾಕಬೇಕು. ಆ ಕಹಿನ ಅದು ತೆಗೆಯುತ್ತೆ. ಅಂದರೆ ಒಂದು ಕಾಲು ಲೋಟದಷ್ಟು ನಾನು ಹಾಕ್ತೀನಿ ಇಲ್ಲಿ. ಭಾಳ ಈಸಿ ಅಂದರೆ ಈಸಿ ಗೊಜ್ಜು. ಈಗ ಸ್ವಲ್ಪ ಕುದಿಯಕ್ಕೆ ಬಿಡೋಣ. ಈಗ ಇದಕ್ಕೆ ಬೆಲ್ಲ ಹಾಕಬೇಕು. ಈ ಗೊಜ್ಜಿಗೆ ಯಾವಾಗಲೂ ಅಷ್ಟೇ ಉಪ್ಪು, ಹುಳಿ, ಬೆಲ್ಲ ಒಂಥರ ಸಮ ಪ್ರಮಾಣದಲ್ಲಿ ಇರಬೇಕು, ಆವಾಗಲೇ ರುಚಿ ಜಾಸ್ತಿ. ನಾನು ಹೆಚ್ಚಾಗಿ ಡಬ್ಬದ ಬೆಲ್ಲನೇ ಹಾಕೋದು. ಉಂಡೆ ಬೆಲ್ಲ ಹಾಕ್ಬೋದು ಡಬ್ಬದ ಬೆಲ್ಲ ಸಿಗದೇ ಇದ್ದರೆ, ಆದರೆ ಡಬ್ಬದ ಬೆಲ್ಲ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಉಪ್ಪು ಹಾಕೋಣ. ಉಪ್ಪು ಹೆಚ್ಚಾಗಿ ಕಲ್ಲುಪ್ಪೇ ಹಾಕಿದರೆ ಅದು ಟೇಸ್ಟ್ ಜಾಸ್ತಿ, ಆರೋಗ್ಯ. ಎಕ್ಸ್ಟ್ರಾ ನೀರು ಹಾಕಬಾರ್ದು. ಹುಣಸೆ ಹಣ್ಣಿನ ಗೊಜ್ಜನ್ನು ಗಿವುಚಿಟ್ಕೊಂಡಿರ್ತಾರೆ, ಅದಕ್ಕೆ ಬೇಕಾದ್ರೆ ಸ್ವಲ್ಪ ನೀರು ಹಾಕಿ ನೀರು ಮಾಡಿದರೂ ಆಗುತ್ತೆ. ಈಗ ಇದರಲ್ಲಿ ಕುದಿಯಕ್ಕೆ ಬಿಡೋಣ. ಅದಕ್ಕೆ ಅಚ್ಚ ಖಾರ ಪುಡಿ ಹಾಕಿಬಿಟ್ರೆ ಸರಿ.
ಈಗ ಕುದ್ರೆ ಸರಿ. ಕುದ್ದು ಸ್ವಲ್ಪ ಗಟ್ಟಿ ಆಗಬೇಕಿದು, ಆವಾಗಲೇ ಟೇಸ್ಟ್. ಬೇಕಾದ್ರೆ ಉಪ್ಪು, ಹುಳಿ, ಬೆಲ್ಲ ಮತ್ತು ಖಾರ ಸರಿಯಾಗಲಿಲ್ಲ ಅಂತ ಗೊತ್ತಾಗಲಿಲ್ಲ ಅಂದ್ಕೊಂಡ್ರೆ ಈ ಗೊಜ್ಜು ಮಾಡೋಷ್ಟೊತ್ತಿಗೆ ಒಂಚೂರು ಬಾಯಿಗೆ ಹಾಕ್ಕೊಂಡು ಟೇಸ್ಟ್ ನೋಡಿದ್ರೆ ಸರಿ. ಸ್ವಲ್ಪ ಚೆನ್ನಾಗಿ ಕುದೀಲಿ. ಒಂದು ಸ್ವಲ್ಪ ದಪ್ಪ ಆಗಕ್ಕೆ ಬಿಡೋಣ. ನೋಡಿ, ಕುದಿ ಬರ್ತಾಯಿದೆ. ಮತ್ತು ಇದು ತಣದ ಮೇಲೆ ಸ್ವಲ್ಪ ಗಟ್ಟಿ ಆಗುತ್ತೆ. ಈಗ ಗ್ಯಾಸ್ ಆಫ್ ಮಾಡೋಣ. ನೋಡಿ, ರುಚಿ ರುಚಿಯಾದ ಮೆಂತೆ ಹಿಟ್ಟಿನ ಗೊಜ್ಜು ರೆಡಿ ಆಯಿತು. ಮೆಂತೆ ಗೊಜ್ಜು ಮಾಡಿ ನಾನು 3ರಿಂದ 4 ತಿಂಗಳಾಗಿದೆ ನೋಡಿ, ಸ್ವಲ್ಪನೂ ಹಾಳಾಗಿಲ್ಲ, ಅಷ್ಟು ರುಚಿಯಾಗುತ್ತೆ. ನಾನು ಫ್ರಿಜ್ಜಲ್ಲಿ ಸಹಿತ ಇಟ್ಟಿಲ್ಲ, ಹಾಗೆ ಕೋಣೆ ಉಷ್ಣತೆಯಲ್ಲೇ ಇಟ್ಟಿದ್ದೀನಿ. ಇದೆಲ್ಲ ರುಚಿ ರುಚಿಯಾದ ಮೆಂತೆ ಹಿಟ್ಟಿನ ಗೊಜ್ಜು ಮಾಡೋದು ಹೇಗೆ ಅಂತ ನೀವು ಸಹ ಒಮ್ಮೆ ಟ್ರೈ ಮಾಡಿ ರುಚಿಯನ್ನು ಸವಿರಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.